ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ವಿಶ್ವದ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವದ ಕೇಂದ್ರವಾಗಿರ್ತಕ್ಕಂತಹ ಪಾರ್ಲಿಮೆಂಟ್ ಸ್ಥಾಪನೆವಾಗಿರ್ತಕ್ಕಂತಹ ಬಸವ ಕಲ್ಯಾಣದ ಭೂಮಿ, ಬಸವ ಕಲ್ಯಾಣದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಈ ಮನುಷ್ಯನ ಹುಟ್ಟು ಮತ್ತು ಸಾವಿನ ಮಧ್ಯೆ ನಾವು ಯಾವ ರೀತಿ ಬದುಕಿ ಜೀವನ ಪಾವನ ಮಾಡಿಕೊಳ್ಳಬೇಕಂತಕ್ಕಂಥದ್ದೇ ತೋರಿಸಿಕೊಟ್ಟಿರ್ತಕ್ಕಂತಹ ಅನುಭವ ಮಂಟಪದ ಬಸವಾದಿ ಶಿವಶರಣರು. ಆದ್ದರಿಂದ ಜಾತಿರಹಿತ ಸಮಾಜ, ಇಡೀ ಬ್ರಹ್ಮಾಂಡವೇ ಒಂದು ದೇವಾಲಯವೆಂದು ಅಪ್ಪಿಕೊಂಡು ಒಪ್ಪಿಕೊಂಡು ಅಲ್ಲಿ ಚಿಂತನೆಗಳನ್ನು ಮಾಡುವುದರ ಮೂಲಕ ಶರಣರು ವಚನಗಳನ್ನು ಕೊಟ್ಟಿದ್ದಾರಲ್ಲ, ಅಂತಹ ಅನೇಕ ವಚನಗಳಲ್ಲಿ ಅಣ್ಣ ಬಸವಣ್ಣನವರ ಒಂದು ವಚನ. ಎಮ್ಮವರಿಗೆ ಸಾವಿಲ್ಲ, ಎಮ್ಮವರು ಸಾವನರಿಯರು, ಸಾವಿಂಬುದು ಸ್ವಯವಲ್ಲ. ಈ ಲಿಂಗದಲ್ಲಿ ಉದಯವಾದ ಲಿಂಗೈಕ್ಯರಿಗೆ ಇದೇ ಲಿಂಗದಲ್ಲಲ್ಲದೆ ಮತ್ತೊಂದೆಡೆ ಉಂಟೇನಯ್ಯ ಕೂಡಲ ಸಂಗಮ ದೇವ. ಈಗ ಮೊನ್ನೆ ಮೊನ್ನೆ ಸುವರ್ಣ ವಿಧಾನಸೌಧ ಬೆಳಗಾವಿಯಲ್ಲಿ ಅನುಭವ ಮಂಟಪದ ಒಂದು ಚಿತ್ರಣ ಬಿಡುಗಡೆ ಮಾಡಿದ ನೋಡಿದ ನಂತರ ನಮಗೆ ಬಹಳ ಸಂತೋಷವಾಗಿದೆ. ಅದಕ್ಕೆ ಮುಂಚೆ ಸಾಂಸ್ಕೃತಿಕ ನಾಯಕ ಮಹಾತ್ಮ ಬಸವಣ್ಣನವರೆಂದು ನಮ್ಮ ರಾಜ್ಯದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯರವರು, ಅದಕ್ಕೆ ಹಿಂದೆ ಈ ಬಸವಣ್ಣನವರು ಸ್ಥಾಪಿಸಿದ ಜಾತಿರಹಿತ ಲಿಂಗ ಆಯತ ಧರ್ಮಕ್ಕೆ ಒಂದು ಸತ್ಯದ ಚಿಂತನೆಗಳನ್ನು ಸಮಿತಿಗಳ ಮೂಲಕ ಅದನ್ನು ಅಧ್ಯಯನ ಮಾಡಿ ಅದನ್ನು ಕೇಂದ್ರಕ್ಕೆ ಕಳಿಸಿರ್ತಕ್ಕಂತಹ ಶ್ರೀ ಸಿದ್ದರಾಮಯ್ಯರವರ ಇವರ ಎಲ್ಲ ಒಂದು ಒಳ್ಳೆಯ ಕಾರ್ಯಗಳನ್ನು ನೋಡಿದಾಗ ನಮಗೆ ಅನಿಸುತ್ತದೆ, ಇವತ್ತು ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು, ನಾವು ಯಾವುದೇ ಪಾರ್ಟಿ ಆಧಾರದ ಮೇಲೆ ಮಾತಾಡ್ತಾ ಇಲ್ಲ, ಆದರೆ ಇತಿಹಾಸವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಮತ್ತು ಇವತ್ತಿನ ಈ ವಿಧಾನಸಭೆ ಅಧ್ಯಕ್ಷರಾಗಿರ್ತಕ್ಕಂಥ UT Khader sir ಅವರು ಮತ್ತು ಅವರ ಮಂತ್ರಿಮಂಡಲಕ್ಕೆ ನಾನು ಬಸವ ಭೂಮಿ ಬಸವ ಕಲ್ಯಾಣದಿಂದ ಎಲ್ಲ ಬಸವ ಅಭಿಮಾನಿಗಳ ಪರವಾಗಿ ಕೋಟಿ ಕೋಟಿ ಶರಣುಗಳನ್ನು ಸಲ್ಲಿಸುತ್ತೇನೆ.
891 ವರ್ಷಗಳು ಕಳೆದು ಹೋದರೂ ಕೂಡ ಬಸವಾದಿ ಶಿವಶರಣರು ಇವತ್ತು ನಮಗೆ ಬಹಳ ಬಹಳ ಅವರ ವಿಚಾರಗಳ ಅವಶ್ಯಕತೆ ಆಗಿರುವುದರಿಂದ ಅವರು ಸೂರ್ಯ ಚಂದ್ರರಿರುವವರೆಗೆ ಅಮರರಾಗಿರುತ್ತಾರೆ. ಅವರ ವಚನಗಳು ಕೂಡ ಅಮರವಾಗಿರುತ್ತವೆ ಎಂದು ನಾನು ಹೇಳಲು ಹೆಮ್ಮೆ ಪಡುತ್ತೇನೆ. ಬಸವಾದಿ ಶಿವಶರಣರು ಪರಸ್ತ್ರೀ, ಪರಧನ, ಪರದೈವ, ಹೆಣ್ಣಿಗಾಗಿ, ಮಣ್ಣಿಗಾಗಿ, ಹೊನ್ನಿಗಾಗಿ ಬಂದವರಲ್ಲ. ಅವರು ಈ ಜಗತ್ತದಲ್ಲಿ ಎಲ್ಲ ಜಾತಿ ವರ್ಗದವರು, ಎಲ್ಲ ಮಾನವ ಕುಲ, ಎಲ್ಲ ಸಕಲ ಪ್ರಾಣಿ ಲೋಕ ಎಲ್ಲವನ್ನು ಕೂಡ ಗೌರವಿಸಿದ ನಮ್ಮ ಶರಣರ ತತ್ವ ಬಹಳ ಅವಶ್ಯಕತೆ ಇದೆ. ಕೆಲವು ರಾಜಕಾರಣಿಗಳಾದವರು ಬಸವಣ್ಣನವರ ಬಗ್ಗೆ ಒಂಥರ ಅವರ ವಿಚಾರಗಳನ್ನು ಬಗ್ಗೆ ತಿರುಚುವುದಾಗಲಿ ಮತ್ತು ಕಲಬೆರಕೆ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರಲ್ಲ, ಅವ್ರು ಏನೇ ಮಾಡಿದ್ರು ಕೂಡ ಏನೂ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಸೂರ್ಯನ ಸಾಟಿ ಇನ್ನೊಂದು ಸೂರ್ಯ ಇರುವುದಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಬಸವಾದಿ ಶರಣರ ವಿಚಾರದ ಸರಿಸಾಟಿ ಈ ಭೂಮಿ ಮೇಲೆ ಯಾರೂ ಕೂಡ ಆಗಲಿ ಸಾಧ್ಯವಿಲ್ಲ. ಅವರ ವಿಚಾರಗಳನ್ನು ನಾವು ಅರಿತುಕೊಂಡು ಜೀವನ ಪಾವನ ಮಾಡಿಕೊಳ್ಳೋಣ ಎಂದು ಹೇಳುತ್ತಾ, ಎಮ್ಮವರಿಗೆ ಸಾವಿಲ್ಲ, ಎಮ್ಮವರು ಸಾವನರಿಯರು ಅಂದರೆ ಈ ಹುಟ್ಟು ಸಾವಿನ ಮಧ್ಯೆ ಆತ್ಮ ಸಾಕ್ಷಿಲಿಂದ ಬದುಕ್ತಕ್ಕಂಥ ಜನಗಳು ನಮ್ಮ ಶರಣರು. ಅವರು ಎಂದೆಂದಿಗೂ ಇನ್ನೊಬ್ಬರನ್ನು ಭಯಪಡಿಸೋದಿಲ್ಲ, ತಾವು ಭಯಪಡುವುದಿಲ್ಲ. ಅಂತಹ ಶರಣರ ವಿಚಾರಗಳು ಇವತ್ತು ಬಹಳ ಅವಶ್ಯಕತೆ ಇದೆ. ಆದ್ದರಿಂದ ಕೆಟ್ಟ ಕಾರ್ಯ ಮಾಡ್ತಕ್ಕಂಥವ್ರು, ಕೊಂಡಿ ಮಂಚಣ್ಣ ವರ್ಗದವರು, ಇನ್ನೊಬ್ಬರ ತತ್ವಕ್ಕೆ ಹಾಳು ಮಾಡ್ತಕ್ಕಂಥವ್ರು, ಅವರು ದಿನನಿತ್ಯ ಸಾಯುತ್ತಾರೆ, ಆತ್ಮವಂಚಕರಾಗುತ್ತಾರೆ ಹೊರತು ನಮ್ಮ ಶರಣರು ಅಮರರಾಗಿದ್ದಾರೆ ಎಂದು ಈ ವಚನ ಬಸವಣ್ಣನವರ ವಚನ ಹೇಳುತ್ತದೆ. ಈ ಲಿಂಗದಲ್ಲಿ ಉದಯವಾದ ಲಿಂಗೈಕ್ಯರಿಗೆ ಅಂದರೆ ನಾವು ಎಲ್ಲ ಜಗತ್ತಿನ ಮಾನವರೆಲ್ಲರೂ ಬ್ರಹ್ಮಾಂಡದಲ್ಲಿ ಹುಟ್ಟಿದ್ದೇವೆ ತಾಯಿ ಗರ್ಭದಿಂದ, ಮತ್ತು ಬ್ರಹ್ಮಾಂಡದ ಎಲ್ಲ ಅನ್ನ, ನೀರು, ಗಾಳಿ, ಬೆಳಕನ್ನು ಪಡಿತೀವಿ. ಮತ್ತೆ ಒಂದಿನ ಬ್ರಹ್ಮಾಂಡದಲ್ಲಿ ಲೀನವಾಗುವುದಿದೆ. ಈ ಸತ್ಯವನ್ನು ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಪ್ರತಿಯೊಬ್ಬ ಮಾನವರಿಗೂ ಮನವರಿಕೆ ಮಾಡಿ ಕೊಡ್ತಕ್ಕಂಥವರೇ ನಿಜವಾಗಿರ್ತಕ್ಕಂಥ ದೇಶಭಕ್ತರಾಗುತ್ತಾರೆ. ಆದ್ದರಿಂದ ಇಂತಹ ಅನೇಕ ವಚನಗಳು ಇವತ್ತು 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರ ಇತಿಹಾಸ ಜಗತ್ತಿನಲ್ಲಿ ಯಾವುದಾದ್ರೂ ಒಳ್ಳೆಯದಿದ್ದಿದ್ದೇ ಆದರೆ ಅದು ಬಸವ ಭೂಮಿ, Basava Kalyan ಎಂದು ಹೇಳಲು ನಾವು ಹೆಮ್ಮೆ ಪಡಬೇಕಾಗುತ್ತದೆ. ಆದ್ದರಿಂದ ತಮ್ಮೆಲ್ಲರಲ್ಲಿ ಒಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, ನಮ್ಮ ಭಾರತ ದೇಶದಲ್ಲಿ ಎಲ್ಲರೂ ಸುಖವಾಗಿ ನೆಮ್ಮದಿಯಿಂದ ಕೂಡಿ ಬಾಳಲು ಒಂದೇ ಒಂದು ಜಗತ್ತಿನಲ್ಲಿ ಜಗಜ್ಯೋತಿ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapದ ಶರಣರ ಅನುಭವದಿಂದ ಆಚರಣೆಯಿಂದ ಬರೆದಿರ್ತಕ್ಕಂಥ ವಚನಗಳು ಎಂದು ಹೇಳುತ್ತೇನೆ. ಆದ್ದರಿಂದ 145 ಕೋಟಿ ಭಾರತೀಯರಿಗೆ ಈ ಸತ್ಯವನ್ನು ಎಲ್ಲರಿಗೂ ಪ್ರಚಾರ ಮಾಡಬೇಕು, ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು ಮತ್ತು ಸರಳ ಜೀವನಕ್ಕಾಗಿದೆ ಎಂದು ಹೇಳುತ್ತಾ, ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಲಿಂದ ಸರ್ವರಿಗೂ ಶರಣು.